Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾಂಗ್ರೆಸ್ನಲ್ಲಿ ಡಿನ್ನರ್ ಮೀಟಿಂಗ್ ನಡೀತಾ ಇದೆಯಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನಂತೂ ನಾಟಿ ಕೋಳಿ ತಿನ್ನೋಕೆ ಹೋಗಿಲ್ಲ ಅಂತ ಹೇಳಿ ಅರಸೀಕೆರೆ ಶಾಸಕ ಕೆ ಎಂ shivalinge Gowda ಹೇಳಿದ್ದಾರೆ. ನಾನು ಯಾವ ಡಿನ್ನರ್ಗೂ ಹೋಗಲಿಲ್ಲ, ಮೀಟಿಂಗೂ ಹೋಗಲಿಲ್ಲ, ನಾನು ಯಾವ ಊಟವನ್ನು ತಿಂದಿಲ್ಲ, ಎಲ್ಲೂ ಹೋಗಿಲ್ಲ, ನಾಟಿನೂ ಇಲ್ಲ ಕೋಳಿನೂ ಇಲ್ಲ ಅಂತ ಹೇಳಿದ್ದಾರೆ ಅವರು. ರೂಮ್ನಲ್ಲೇ ಇದ್ಕೊಂಡು ಎರಡು ರೊಟ್ಟಿ ತರಿಸಿ ತಿಂದೆ, ಸೂಕ್ತ ಸಮಯಕ್ಕೆ ಹೈಕಮಾಂಡ್ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಶಾಸಕ shivalinge Gowda ಹೇಳಿಕೆ ಕೊಟ್ಟಿದ್ದಾರೆ.
ರೇ ಇಬ್ರು ಸೇರ್ಕೊಂಡು ಒಂದು ಮನೇಲಿ ಒಂದೇ ಎರಡು ಮನೇಲೂ ತಿಂಡಿ ತಿಂದು ನಾವು ಒಂದ ನಾವು ಹೈಕಮಾಂಡ್ ಹೇಳ್ದಂಗೆ ಕೇಳ್ತೀವಿ ಅಂತ ಇಬ್ರು ಹೇಳಿದ್ಮೇಲೆ ನೀವು ರೇ ಯತೀಂದ್ರ ಅವರು ಯತೀಂದ್ರ ಅವ್ರು ಏನಾರ ಹೇಳಲಿ, ಅವ್ರು ಅವ್ರ ಅವ್ರ ಸ್ವಂತ ವಿಚಾರ, ಅದು ಅವ್ರ ಸ್ವಂತ ವಿಚಾರ, ಅವ್ರು ಹೇಳ್ತಾರೆ. ಕಾಂಗ್ರೆಸ್ಸಿನ ನೋಡಪ್ಪ, ನಾವು ಕಾಂಗ್ರೆಸ್ನ ವಿಚಾರದಲ್ಲಿ ಪಕ್ಷ ನಮಗೆ ದೊಡ್ಡದು, ಹೈಕಮಾಂಡ್ ಇದೆ, ಹೈಕಮಾಂಡ್ ಏನು ನಿರ್ಧಾರ ತಗುತ್ತೆ ಅದಕ್ಕೆ ಬದ್ರು.
ಸರ್, ಪಕ್ಷ ನಿಮ್ದೇ ಆದ್ರೂ ಬಾಗಿಲು ಮೂರಾಗಿದಾವಲ್ಲ ಸರ್.
ಮೂರು ಏನೂ ಬಾಗ್ಲಾಗಿಲ್ಲ, ಎಲ್ಲ ಒಂದತ್ತಾವ್ರೆ, ಅಲ್ಲೇ ಒಂದತ್ತ ಕೂತಿದ್ದೀವಿ, ಎಲ್ಲ ನಡೀತಾ ಐತೆ. ಯಾಕೆ ಹೋಗಿ ಊಟ ಮಾಡು ಹೋದ್ ಸರಿಯಾ ಯಾವ ಎಲ್ಲರೂ ಕರೆದು ಊಟ ಹಾಕಿದ್ರು, ಎಲ್ಲಾರು ಎಲ್ಲ ಕರೆದು ತಕ್ಕೋ ಊಟ ಮಾಡಿದ್ದು. ಈಗ ಯಾಕೆ ಈ ಸರಿ ವಿಭ ಭಿನ್ನಾಭಿಪ್ರಾಯ?
ಈಗ ಸಿಚುವೇಶನ್ ಇದೆಯಲ್ಲ,
ಯಾರು ಗುಂಪು ಊಟ ಮಾಡಿಲ್ಲ. ಹೋದ್ ಸರಿಲು ಯಾರ್ಯಾರಿಗೆ ಯಾರ್ಯಾರ ಕೈ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ, ಯಾವ್ಯಾವ್ದು ಬೇಕು ಊಟ ಹೋಗಿ ಊಟ ಮಾಡೋರು.
ಈ ಬಣ ರಾಜಕೀಯ ಯಾಕೆ ಸರ್?
ಯಾವ ಬಣವೂ ಇಲ್ಲ, ಏನೂ ಇಲ್ಲ, ನೀವೇ ಮಾಡ್ತಾ ಇರೋರು ಬಣವ ನೀವೇ.
ಯಾರು ಸರ್ ನಮ್ಮೇಲೆ ಹೇಳ್ತೀರ ನೀವು ಪದೇ ಪದೇ?
ಸರಿ ಸರಿ ಸರ್. ಶಿವಲಿಂಗೇಗೌಡರು ಊಟ ಎಲ್ಲಿ ಮಾಡಿದ್ರು ಸರ್? ಹೋಗ್ಲಿ, ಯಾರ ಜೊತೆ ಊಟ ಮಾಡಿದ್ರು ಸರ್?
ಯಾರು? ಆ
ಡಿ ಕೆ ಶಿವಕುಮಾರ್ ಜೊತೆ ಊಟ ಮಾಡಿದ್ರೆ, ಸಿದ್ದರಾಮಯ್ಯ ಜೊತೆ ಊಟ ಮಾಡಿದ್ರು ಶಿವಲಿಂಗೇಗೌಡರು?
ನಾನು ಎಲ್ಲೂ ಊಟ ಮಾಡಲ್ಲ, ರೂಮಲ್ಲಿ ಎರಡು ರೊಟ್ಟಿ ತೋರ್ಸ್ಕೊಂಡ್ ತಿಂದು ನನಗೆ. ಆ ಯಾವ ಕೋಳಿ ಇಲ್ಲ, ಏನೂ ಇಲ್ಲ.
Thank you sir.